ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮೈಸೂರಿನ ಖ್ಯಾತ ಕವಿಗಳಾದ ಡಾಕ್ಟರ್ ಜಯಪ್ಪ ಹೊನ್ನಾಳಿಯವರು ಬರೆದಂತಹ ಮತ್ತೊಂದು ಸುಂದರವಾದ ಸಂಕ್ರಾಂತಿ ಗೀತೆಯನ್ನು ನಾನು ತಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇನೆ. ಹೋ ಆ ಹೋ ಆ ಬಂದಿತಿದೋ ಸಂಕ್ರಾಂತಿ, ತಂದಿತಿದೋ ಸುಖ ಶಾಂತಿ. ಬಂದಿತಿದೋ ಸಂಕ್ರಾಂತಿ, ತಂದಿತಿದೋ ಸುಖ ಶಾಂತಿ. ಹಸಿರಿಸಿ ಹರುಷಕ್ಕೆ ತುಳುಕಿಸುತ್ತ ನವಕಾಂತಿ. ಹಸಿರಿಸಿ ಹರುಷಕ್ಕೆ ತುಳುಕಿಸುತ್ತ ನವಕಾಂತಿ. ಬಂದಿತಿದೋ ಸಂಕ್ರಾಂತಿ, ತಂದಿತಿದೋ ಸುಖ ಶಾಂತಿ. ಬಂದಿತಿದೋ ಸಂಕ್ರಾಂತಿ, ತಂದಿತಿದೋ ಸುಖ ಶಾಂತಿ. ನೆಲತಾಯ ಹರಕೆಯಲ್ಲಿ ತೊನೆದು ಹಸಿರಿನ ಪೈರು. ಓ ನೆಲತಾಯ ಹರಕೆಯಲ್ಲಿ ತೊನೆದು ಹಸಿರಿನ ಪೈರು, ಬೆಲೆಯ ಪಡೆದಿದೆ ಬೆವರು ತೆನೆಯ ರಾಶಿಯ ತೇರು. ನೆಲತಾಯ ಹರಕೆಯಲ್ಲಿ ತೊನೆದು ಹಸಿರಿನ ಪೈರು, ಬೆಲೆಯ ಪಡೆದಿದೆ ಬೆವರು ತೆನೆಯ ರಾಶಿಯ ತೇರು. ಮಣ್ಣ ಮನಸ್ಸಿನ ಕನಸು ಆಗಿ ನಗುತ್ತಿದೆ ನನಸು. ಮಣ್ಣ ಮನಸ್ಸಿನ ಕನಸು ಆಗಿ ನಗುತ್ತಿದೆ ನನಸು. ಅನ್ನದಾತಗೆ ಸುಗ್ಗಿ ಹಕ್ಕಿ ಹಾಡಿದೆ ಹಿಗ್ಗಿ. ಅನ್ನದಾತಗೆ ಸುಗ್ಗಿ ಹಕ್ಕಿ ಹಾಡಿದೆ ಹಿಗ್ಗಿ. ಬಂದಿತಿದೋ ಸಂಕ್ರಾಂತಿ, ತಂದಿತಿದೋ ಸುಖ ಶಾಂತಿ. ಬಂದಿತಿದೋ ಸಂಕ್ರಾಂತಿ, ತಂದಿತಿದೋ ಸುಖ ಶಾಂತಿ. ರವಿಯೆಂಬ ಕುಂಬಾರ ಭುವಿಯ ಚಕ್ರವ ತಿರುವಿ. ರವಿಯೆಂಬ ಕುಂಬಾರ ಭುವಿಯ ಚಕ್ರವ ತಿರುವಿ, ಸೃಷ್ಟಿಸಿಹ ಸೊಬಗೆಲ್ಲ ಹಗಲಿರುಳುಗಳ ಸುರುವಿ. ರವಿಯೆಂಬ ಕುಂಬಾರ ಭುವಿಯ ಚಕ್ರವ ತಿರುವಿ, ಸೃಷ್ಟಿಸಿಹ ಸೊಬಗೆಲ್ಲ ಹಗಲಿರುಳುಗಳ ಸುರುವಿ. ಹೊಸ ದಿನಕ್ಕೆ ಹೊಸತನಕ್ಕೆ ಹೊಸ ಮನದಿ ಜತೆಗೂಡಿ. ಹೊಸ ದಿನಕ್ಕೆ ಹೊಸತನಕ್ಕೆ ಹೊಸ ಮನದಿ ಜತೆಗೂಡಿ. ಎಳ್ಳು ಬೆಲ್ಲವ ತಿಂದು ಒಳ್ಳೊಳ್ಳೆ ಮಾತಾಡಿ. ಎಳ್ಳು ಬೆಲ್ಲವ ತಿಂದು ಒಳ್ಳೊಳ್ಳೆ ಮಾತಾಡಿ.
ಬಂದಿತಿದೋ ಸಂಕ್ರಾಂತಿ, ತಂದಿತಿದೋ ಸುಖ ಶಾಂತಿ. ಬಂದಿತಿದೋ ಸಂಕ್ರಾಂತಿ, ತಂದಿತಿದೋ ಸುಖ ಶಾಂತಿ. ಹಸೆಯಿರಿಸಿ ಹರುಷಕ್ಕೆ ತುಳುಕಿಸುತ್ತ ನವಕಾಂತಿ. ಹಸೆಯಿರಿಸಿ ಹರುಷಕ್ಕೆ ತುಳುಕಿಸುತ್ತ ನವಕಾಂತಿ. ಬಂದಿತಿದೋ ಸಂಕ್ರಾಂತಿ, ಬಂದಿತಿದೋ ಸಂಕ್ರಾಂತಿ, ತಂದಿತಿದೋ ಸುಖ ಶಾಂತಿ, ತಂದಿತಿದೋ ಸುಖ ಶಾಂತಿ, ಬಂದಿತಿದೋ ಸಂಕ್ರಾಂತಿ.